ಹರಿಯಾಣ ಚುನಾವಣೆಯಲ್ಲೂ ಪ್ರತಿಧ್ವನಿಸಿದೆ ಮೂಡ ಹಗರಣ. ಮೂಡ ಅಸ್ತ್ರ ಹಿಡಿದು ಕಾಂಗ್ರೆಸ್ ವಿರುದ್ಧ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. ನೋಡಿ, ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ದೇಶದ ಬೇರೆ ಬೇರೆ ಕಡೆಗಳಲ್ಲೂ ಅದರಲ್ಲೂ ಚುನಾವಣಾ ಅಜೆಂಡಾ ಆಗಿ ಮೂಡ ಅಸ್ತ್ರ ಬಳಕೆ ಆಗ್ತಾ ಇದೆ. ಅದರಲ್ಲೂ ಬಿಜೆಪಿಗೆ ಸಿಕ್ಕಂತ ಒಂದು ಬ್ರಹ್ಮಾಸ್ತ್ರ ಅಂತ ಹೇಳ್ಬೋದು. ಹರಿಯಾಣ ವಿಧಾನಸಭೆ ಚುನಾವಣೆ ದಿನಗಣನೆ ಶುರುವಾಗಿದೆ. ಅದರಲ್ಲೂ ಮೋದಿಯವರ ಒಂದು ಪ್ರಚಾರದ ಭಾಷಣದ ಸಂದರ್ಭದಲ್ಲಿ ನಿನ್ನೆ ಆದಂತಹ ಕೆಲವೊಂದಿಷ್ಟು ಬೆಳವಣಿಗೆಗಳು, ಅಂದರೆ ಮೂಡ ವಿರುದ್ಧ ಯಾವ ರೀತಿಯಾಗಿ siddaramaiah ನವರ ವಿರುದ್ಧ ಒಂದು ಆದೇಶ ಬಂತು, ಅದನ್ನು ಅಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಹರಿಯಾಣ ಚುನಾವಣೆಯಲ್ಲೂ ಕೂಡ ಪ್ರತಿಧ್ವನಿಸಿದೆ ಮೂಡ ಹಗರಣ. ಮೂಡ ಅಸ್ತ್ರ ಹಿಡಿದು ಕಾಂಗ್ರೆಸ್ ವಿರುದ್ಧ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. siddaramaiah ವಿರುದ್ಧ ತನಿಖೆಗೆ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಹರಿಯಾಣದ ಸೋನಿಪತ್ನಲ್ಲಿ ಚುನಾವಣಾ ರ್ಯಾಲಿ ವೇಳೆ ಮೋದಿ ಅಬ್ಬರಿಸಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಿಲ್ಲ, ಆಗಲೇ ಕರ್ನಾಟಕದಲ್ಲಿ ಯಾವ ಪರಿಸ್ಥಿತಿ ಉಂಟಾಗಿದೆ ನೋಡಿ. ಸಿಎಂ siddaramaiah ವಿರುದ್ಧ ಭೂ ಹಗರಣ ಆರೋಪ ಕೇಳಿ ಬಂದಿದೆ. ನೋಡಿ, ಚುನಾವಣಾ ಅಸ್ತ್ರವಾಗಿದೆ. ಈಗ ತನಿಖೆ ಶುರುವಾಗ್ತಾ ಇದ್ದಂತೆ ಸಿಎಂ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ನಿನ್ನೆ ಹೈಕೋರ್ಟ್ ಕೂಡ ಸಿಎಂ ವಿರುದ್ಧ ತನಿಖೆಗೆ ಆದೇಶವನ್ನ ನೀಡಿದೆ. ಹರಿಯಾಣ ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲೂ ಕೂಡ ಮುಖ್ಯಮಂತ್ರಿಗಳ ವಿರುದ್ಧ ಈ ಮೂಡ ಹಗರಣದ ಆರೋಪ ಏನಿದೆಯಲ್ವಾ ಪ್ರತಿಧ್ವನಿಸಿದೆ. ಅದರಲ್ಲೂ ಮೋದಿಯವರು ಈ ಸಂದರ್ಭದಲ್ಲಿ ಬಿಡ್ತಾರಾ? ಅದರಲ್ಲೂ siddaramaiah ರು ಅಂತ ಹೇಳಿದ್ರೆ ಮೋದಿಯವ್ರನ್ನ ಟಾರ್ಗೆಟ್ ಮಾಡಿಕೊಂಡು ನಿರಂತರವಾಗಿ ವಾಗ್ದಾಳಿ ನಡೆಸ್ಕೊಂಡು ಬರ್ತಾ ಇದ್ರು. ಆದರೆ ಈಗ ಅವರ ವಿರುದ್ಧ ಅಸ್ತ್ರ ಸಿಕ್ಕಂತಾಗ್ಬಿಟ್ಟಿದೆ ಬಿಜೆಪಿ ನಾಯಕರಿಗೆ. ಹಾಗಾಗಿನೇ ಹರಿಯಾಣದ ತಮ್ಮ ಭಾಷಣದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಈ ಮೂಡ ಹಗರಣದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನೋಡಿ, ಅಲ್ಲಿ ಸ್ಥಳೀಯ ಕೆಲವೊಂದಿಷ್ಟು ಸಮಸ್ಯೆಗಳ ಜೊತೆ ಜೊತೆಗೆ siddaramaiah ವಿಚಾರ ಕೂಡ ಅಲ್ಲಿ ಪ್ರಸ್ತಾಪ ಆಗಿದೆ. ಇಲ್ಲಿ ಕಾಂಗ್ರೆಸ್ ಅನ್ನೋದಕ್ಕಿಂತ ಟಾರ್ಗೆಟ್ siddaramaiah ಆಗ್ಬಿಟ್ಟಿದೆ. ಅದರಲ್ಲೂ narendra modi ಈ ಹಿಂದೆ ಕೂಡ ಕೆಲವೊಂದಿಷ್ಟು ಚುನಾವಣೆಗಳ ಭಾಷಣದ ಸಂದರ್ಭಗಳಲ್ಲಿ siddaramaiah ನವ್ರನ್ನ ಟಾರ್ಗೆಟ್ ಮಾಡಿ ಭಾಷಣ ಮಾಡಿದ್ದು ಕೂಡ ಇದೆ ಪ್ರಧಾನಿ narendra modi, ಈ ಗ್ಯಾರಂಟಿ ವಿಚಾರ ಅಂತ ಬಂದಾಗ. ಬಟ್ ಈಗ ನೋಡಿ, ನಿನ್ನೆ ತಾನೇ ಆಗಿದೆ ಹೈಕೋರ್ಟ್ನ ಆದೇಶ. ಅದರಲ್ಲೂ ಮೋದಿಯವ್ರಿಗೆ ಈ ಎಲ್ಲ ವಿಚಾರ ನೋಡಿ ಎಷ್ಟು ಬೇಗ ಹೋಗಿದೆ ಅನ್ನೋದು. ಅದರಲ್ಲೂ ಚುನಾವಣೆ ಪ್ರಚಾರದಲ್ಲಿ ಈ ಮೂಡಾಸ್ತ್ರವನ್ನು ಬಿ ಜೆ ಪಿ, ಅದರಲ್ಲೂ ಮೋದಿಯವರು ಬಳಕೆ ಮಾಡಿಕೊಂಡಿದ್ದಾರೆ. ಅಂದರೆ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ ಅನ್ನೋಂಗಾಯ್ತು ಈ ಪ್ರಕರಣ.
कर्नाटका में उनकी हरियाणा के लोगों की इसकी बराबर समझ है।
साथियों, जैसी स्थिति यहां कांग्रेस ने उस समय बनाई थी, आज कर्नाटका में उनकी सरकार है। जरा देखिए, अभी तो दो साल हुए हैं, क्या हाल करके रखा है। वहां कांग्रेस के मुख्यमंत्री, उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा, उन्होंने कहा कोई मदद नहीं होगी। और कल ही हाईकोर्ट ने साफ साफ कहा कि जांच के आदेश सही है और जांच होनी चाहिए। हरियाणा के लोगों को इसकी बराबर समझ है। साथियों, जैसी स्थिति यहां कांग्रेस ने उस समय बनाई थी, आज कर्नाटका में उनकी सरकार है। जरा देखिए, अभी तो दो साल हुए हैं, क्या हाल करके रखा है। वहां कांग्रेस के मुख्यमंत्री, उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा। हरियाणा के लोगों को इसकी बराबर समझ है। साथियों, जैसी स्थिति यहां कांग्रेस ने उस समय बनाई थी, आज कर्नाटका में उनकी सरकार है। जरा देखिए, अभी तो दो साल हुए हैं, क्या हाल करके रखा है। वहां कांग्रेस के मुख्यमंत्री, उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा, उन्होंने कहा कोई मदद नहीं होगी। और कल ही हाईकोर्ट ने साफ साफ कहा कि जांच के आदेश सही है।
ಪ್ರಧಾನಿ narendra modi ಅವರು ಹರಿಯಾಣದಲ್ಲಿ ಮಾಡಿರುವಂಥ ಒಂದು ಚುನಾವಣಾ ಭಾಷಣ ಇದು. ಮತ್ತಷ್ಟು ಮಾಹಿತಿ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ ನನ್ನ ಕೊಲೀಗ್ ಸೌಖ್ಯ, ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಸೌಖ್ಯ, ನೋಡ್ತಾ ಇದ್ವಿ ಮೂಡ ಹಗರಣ ಇದು ಕೇವಲ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ದೇಶಾದ್ಯಂತವೇ ಒಂದು ಸದ್ದು ಮಾಡ್ತಾ ಇದೆ. ಅದರಲ್ಲೂ ಚುನಾವಣಾ ಅಸ್ತ್ರವಾಗಿ ಬಳಕೆ ಮಾಡ್ತಾರೆ ಅನ್ನೋದು ಕೂಡ ಸ್ವಲ್ಪ ಊಹೆ ಕಡಿಮೆ ಇತ್ತು. ಅದರಲ್ಲೂ ಮೋದಿ ಅವರಿಗೆ ಒಂದು ರೀತಿ ಅಸ್ತ್ರ ಸಿಕ್ಕಂತಾಗಿದೆ ಅಂತ ಅನ್ನಿಸ್ತಾ ಇದೆ. ಯಾವ ರೀತಿ ಚರ್ಚೆಗಳಾಗ್ತಾ ಇದೆ ಸದ್ಯಕ್ಕೆ ಈ ದೇಶಾದ್ಯಂತ ಅಂತ?
ಹೌದು ಪ್ರಭು, ಈಗ ರಾಜ್ಯದಾದ್ಯಂತ ಮಾತ್ರ muda case ಸದ್ದನ್ನ ಮಾಡ್ತಾ ಇದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಪ್ರಧಾನಿ ಮೋದಿ ಅವರು ಇವತ್ತು ಹರಿಯಾಣದ ಸೋನಿಪತ್ ಜಿಲ್ಲೆಯ ಗೊಹಾನಾದಲ್ಲಿ ಮಾಡಿದಂತ ಸಾರ್ವಜನಿಕ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡುವಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಾಗಿ ಲೂಟಿ ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಹೇಗೆ ಪತನದತ್ತ ಹೋಗ್ತಾ ಇದೆ ಅದ್ರ ಬಗ್ಗೆ ಕಿಡಿಕಾರಿದ್ದಾರೆ. ಇವತ್ತು ಹರಿಯಾಣದಲ್ಲಿ ಮಾತನಾಡಿದಂತಹ ಪ್ರಧಾನಿ ಮೋದಿ ಅವರು ಕಾಂಗ್ರೆಸ್ ಸರ್ಕಾರ ಏನಿದೆ ಇಲ್ಲಿವರೆಗೂ ಕೂಡ ಲೂಟಿ ಮಾಡ್ಕೊಂಡೇ ಬಂದಿದೆ, ಯಾವ್ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆಯೋ ಆಗೆಲ್ಲ ಕೂಡ ಲೂಟಿ ಆಗ್ತಾನೆ ಬಂದಿದೆ. ಈ ಹತ್ತು ವರ್ಷಗಳ ಹಿಂದೆ ಹರಿಯಾಣದಲ್ಲಿ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಲೂಟಿ ಮಾಡಿದ್ರು. ಈ ಬಾರಿ ಕೂಡ ಅಕ್ಟೋಬರ್ ಐದನೇ ತಾರೀಕು ಹರಿಯಾಣದ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಅಲ್ಲಿ ತೊಂಬತ್ತು ಕ್ಷೇತ್ರಗಳಿರುವಂಥದ್ದು. ಇವತ್ತು ನಡೆದಂಥ ರ್ಯಾಲಿ ಏನಿದೆ ಇಪ್ಪತ್ತೆರಡು ಕ್ಷೇತ್ರಗಳನ್ನ ಒಳಗೊಂಡಂತ ರ್ಯಾಲಿ ಇದು. ಈ ರ್ಯಾಲಿ ನಿರ್ಣಾಯಕ ರ್ಯಾಲಿ ಆಗಿತ್ತು. ಹಾಗಾಗಿ ಇದನ್ನೇ ಒಂದು ಸದುಪಯೋಗ ಅಥವಾ ಈ ಅವಕಾಶವನ್ನ ಬಳಕೆ ಮಾಡಿಕೊಂಡಿರುವಂತಹ narendra modi ಅವರು ಕರ್ನಾಟಕ ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡಿದ್ದಾರೆ. ಅಂದ್ರೆ ಈ ಕರ್ನಾಟಕ ಏನಿದೆ, ಕರ್ನಾಟಕದಲ್ಲಿ ನಡೀತಾ ಇರುವಂತಹ ರಾಜ್ಯದ ಆಡಳಿತ ಏನಿದೆ ಇದೇ ರೀತಿ ಲೂಟಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಹೀಗಾಗಿನೇ siddaramaiah ನವರ ವಿರುದ್ಧ ಹೈಕೋರ್ಟ್ ಚಾಟಿ ಬೀಸಿದೆ. ಹೀಗಾಗಿನೇ ಅವರ ವಿರುದ್ಧ ತನಿಖೆ ಆಗಬೇಕು ಅಂತ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು, ಅದೇ ಆದೇಶವನ್ನ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ಹಿಡಿದು ಲೂಟಿ ಮಾಡ್ತಾನೆ ಇದ್ದಾರೆ. ಅಂದ್ರೆ ಲೂಟಿ ಭ್ರಷ್ಟಾಚಾರ ಅಂತ ಬಂದ್ರೆ ಅದಕ್ಕೆ ತಾಯಿನೇ ಕಾಂಗ್ರೆಸ್. ಯಾವ ರೀತಿಯಾಗಿ ಹೈಕಮಾಂಡ್ ಲೂಟಿ ಮಾಡುತ್ತೋ ಅದೇ ರೀತಿ ಅದರ ಕೆಳಗಡೆ ಇರುವಂತಹ ಅಧಿಕಾರಿಗಳು ಅಥವಾ ರಾಜಕೀಯ ನಾಯಕರು ಕೂಡ ಲೂಟಿ ಮಾಡ್ತಾರೆ. ರಾಜ್ಯದಲ್ಲೂ ಕೂಡ ಇವ್ರು ಲೂಟಿ ಮಾಡೋದಕ್ಕೆ ಅಂತ ಹೈಕಮಾಂಡೇ ಲೈಸೆನ್ಸ್ ಕೊಟ್ಟಂತೆ ಆಗ್ಬಿಟ್ಟಿದೆ. ಹಾಗಾಗಿ ಇವ್ರು ಲೂಟಿ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಇಂತಹ ಪಕ್ಷಕ್ಕೆ ನೀವು ಓಟನ್ನ ಮಾಡ್ತೀರಾ ಅಂತೇಳಿ ಹರಿಯಾಣದ ಜನತೆಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಜೊತೆಗೆ ಇವರು ರೈತರ ಹೆಸರಲ್ಲಿ ಮತ್ತೆ ಒಂದಷ್ಟು ಮಹಿಳೆಯರ ಹೆಸರಲ್ಲಿ ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದಾರಲ್ಲ, ಅದ್ಯಾವುದರಿಂದ ಕೂಡ ಜನರಿಗೆ ಉಪಯೋಗ ಆಗ್ತಾ ಇಲ್ಲ. ಬರೀ ಲೂಟಿ ಹೊಡೆಯೋದಕ್ಕೆ ಅಂತಾನೆ ಇವರು ಯೋಜನೆಗಳನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ. ಇಂತಹ ಪಕ್ಷಕ್ಕೆ ನೀವು ಮತವನ್ನ ದಾನ ಮಾಡಿದ್ರಿ ಅಂತ ಅಂದ್ರೆ ಮತ್ತೆ ಇವ್ರು ಲೂಟಿ ಹೊಡಿತಾರೆ. ಹಾಗಾಗಿ ಈ ಬಾರಿಯೂ ಕೂಡ ಮತ್ತೊಮ್ಮೆ ಬಿಜೆಪಿಯೇ ಅಧಿಕಾರಕ್ಕೆ ಬರಬೇಕು ಅಂತ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಏನಿದ್ದಾರೆ ಹರಿಯಾಣ ಹರಿಯಾಣದ ಸೋನಿಪತ್ ಜಿಲ್ಲೆಯ ಗೊಹಾನಾದಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಮತ್ತೆ siddaramaiah ಇವರ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಈ ಹಿಂದೆ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಹರಿಯಾಣದಲ್ಲಿ ಏನೇನಾಯ್ತು ಅದೆಲ್ಲದ್ರ ಬಗ್ಗೆ ಕೂಡ ಒಂದಷ್ಟು ಉಲ್ಲೇಖ ಮಾಡಿದ್ದಾರೆ. ಈ ಬಾರಿ ಕೂಡ ನೀವು ಕಾಂಗ್ರೆಸ್ಗೆ ಏನಾದ್ರೂ ವೋಟ್ ಹಾಕಿದ್ರಿ ಅಂದ್ರೆ ಇದೇ ರೀತಿ ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಹೈಕಮಾಂಡೇ ಇವರಿಗೆ ಪರವಾನಗಿ ಕೊಟ್ಟಂತ ಆಗ್ಬಿಟ್ಟಿದೆ. ಹಾಗಾಗಿನೇ ಇವರು ರೈತರ ಹೆಸರಲ್ಲಿ, ಮಹಿಳೆಯರ ಹೆಸರಲ್ಲಿ ಗ್ಯಾರಂಟಿ ಯೋಜನೆಗಳು ಅಂತ ಜಾರಿಗೆ ತಂದು ಎಲ್ಲಾ ಕಡೆ ಕೂಡ ಲೂಟಿ ಹೊಡಿತಿದ್ದಾರೆ.
ಸೌಖ್ಯ ಸೌಖ್ಯ ಇಲ್ಲಿ ಇಲ್ಲಿ ನಾವು ಗಮನಿಸೋದಾದ್ರೆ siddaramaiah ನವರು ಪ್ರಧಾನಿ narendra modi ವಿರುದ್ಧ ಅಬ್ಬರಿಸ್ತಾ ಇದ್ರು, ಬೊಬ್ಬಿರುತ್ತಾ ಇದ್ರು, ನೇರ ನೇರವಾಗಿ ಭಾಷಣದಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ರು. ನಾವು ಅದನ್ನು ಗಮನಿಸಿದ್ದೇವೆ. ಬಹಳ ಬಹಳ ಗಮನ ಸೆಳೀತಾ ಇದ್ರು ಮುಖ್ಯಮಂತ್ರಿಗಳು ರಾಷ್ಟ್ರ ಮಟ್ಟದಲ್ಲಿ ಭಾಷಣ ಮಾಡುವ ಸಂದರ್ಭದಲ್ಲಿ. ಅದರಲ್ಲೂ siddaramaiah ನವರ ವಿರುದ್ಧ ಯಾವ ಅಸ್ತ್ರವೂ ಕೂಡ ಇಲ್ಲಿವರೆಗೂ ಸಿಕ್ಕಿರಲಿಲ್ಲ. ಯಾಕಂದ್ರೆ ಕ್ಲೀನ್ ಇಮೇಜ್ ಅನ್ನ ಹೊಂದಿದ್ರು siddaramaiah ನವರು. ಬಟ್ ಈಗ ಈ ಮೂಡ ಅಸ್ತ್ರ ಸಿಕ್ಕಂತಾಗ್ಬಿಟ್ಟಿದೆ. ಅದರಲ್ಲೂ ಮೋದಿ ಅವರಿಗೆ ಇದು ನೇರ ನೇರವಾಗಿ ಮುಂದಿನ ಭವಿಷ್ಯಕ್ಕೂ ಕೂಡ, ಅಂದ್ರೆ ಎಲ್ಲ ಚುನಾವಣೆಗಳಲ್ಲೂ ಕೂಡ ಇದನ್ನ ಬಳಕೆ ಮಾಡ್ಕೊಳ್ಬೋದಾ ಅಂತ, ಅದರಲ್ಲೂ ಪರ್ಟಿಕ್ಯುಲರ್ siddaramaiah ವಿರುದ್ಧ ಅನ್ನೋದು.
ಹೌದು ಹೌದು ಸಿಎಂ siddaramaiah ಇಲ್ಲಿವರೆಗೂ ಕೂಡ ಪ್ರತಿಭಟನೆ ಹೋರಾಟ ಅಂತ ಬಂದ ಸಂದರ್ಭದಲ್ಲಿ ಪ್ರತಿ ಬಾರಿ ಕೂಡ ಪ್ರಧಾನಿ ಮೋದಿಯವರ ವಿರುದ್ಧ ಚಾಟಿ ಬೀಸ್ತಾ ಇದ್ರು. ಜೊತೆಗೆ ದೆಹಲಿ ಮಟ್ಟದಲ್ಲಿ ನಮ್ಮ ಕರ್ನಾಟಕಕ್ಕೆ ಬರಬೇಕಾಗಿರುವಂತಹ ಅನುದಾನ, ತೆರಿಗೆ ಬಾಕಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪ್ರತಿಭಟನೆ ಮಾಡಿ ಬಂದಿದ್ರು. ನಮ್ಮ ರಾಜ್ಯಕ್ಕೆ, ಅದರಲ್ಲೂ ಕೂಡ ದಕ್ಷಿಣ ರಾಜ್ಯಗಳಿಗೆ ಮೋದಿ ಸರ್ಕಾರ ಯಾವ ರೀತಿಯಾಗಿ ಮಲದಾಯಿ ಧೋರಣೆ ಮಾಡ್ತಾ ಇದೆ ಅನ್ನೋದನ್ನ ಎತ್ತಿ ತೋರಿಸಿದ್ರು. ಪದೇ ಪದೇ ಪ್ರತಿಭಟನೆ ಮಾಡೋ ಮೂಲಕ, ಪತ್ರ ಬರೆಯೋ ಮೂಲಕ ಪ್ರಧಾನಿಯವರ ವಿರುದ್ಧ ಗುಡುಕ್ತಾನೆ ಇದ್ರು. ಈಗ ಪ್ರಧಾನಿಯವರಿಗೆ siddaramaiah ವಿರುದ್ಧ ಬಳಕೆ ಮಾಡೋದಕ್ಕೆ ಅಂತ ಒಂದು ಅಸ್ತ್ರ ಸಿಕ್ಕಂತಾಗಿದೆ. ಅಂದ್ರೆ ಈಗ ಹೈಕೋರ್ಟ್ ಈ ಒಂದು ಆದೇಶವನ್ನ ಎತ್ತಿ ಹಿಡಿದಿದೆ, ರಾಜ್ಯಪಾಲರು ಅವರಿಗೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅನುಮತಿ ಕೊಟ್ಟಿರೋದು ಸರಿ ಅಂತ. ಇವತ್ತು ಬೇರೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲೂ ಅದೇ ರೀತಿಯಾಗಿ ಅದೇ ಆದೇಶವನ್ನ ಎತ್ತಿ ಹಿಡಿಯಲಾಗಿದೆ. ಹೀಗಾಗಿ ಇದೆಲ್ಲವನ್ನ ಕೂಡ ಬಳಕೆ ಮಾಡಿಕೊಂಡು ಮುಂದಿನ ಅಂದ್ರೆ ಯಾವ್ಯಾವ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಬರುತ್ತೋ ಆ ಎಲ್ಲ ರ್ಯಾಲಿಗಳಲ್ಲಿ, ಪ್ರಚಾರದ ಸಭೆಗಳಲ್ಲಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಅಂತ siddaramaiah ವಿರುದ್ಧ ಮೋದಿ ಅವರಿಗೆ ಒಂದು ಅಸ್ತ್ರ ಸಿಕ್ಕಂತಾಗಿದೆ. ಈ ಅಸ್ತ್ರವನ್ನ ಇದೇ ರೀತಿಯಾಗಿ ಎಲ್ಲೆಲ್ಲಿ ಹೋಗ್ತಾರೋ, ಪ್ರಚಾರ ಮಾಡ್ತಾರೋ ಆ ರೀತಿಯಾಗಿ ಬಳಕೆ ಮಾಡ್ತಾರೆ ಅನ್ಸುತ್ತೆ. ಅದಕ್ಕೆ ಇವತ್ತಿನ ಒಂದು ದೃಶ್ಯವೇ ಉದಾಹರಣೆ. ಇವತ್ತು ಸೋನಿಪತ್ನ ಗುಹಾನದಲ್ಲೂ ಕೂಡ ಇದೇ ರೀತಿಯ ಅಸ್ತ್ರವನ್ನ ಬಳಕೆ ಮಾಡಿಕೊಂಡು ಕಾಂಗ್ರೆಸ್ನ ವಿರುದ್ಧ, ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ದಾರೆ ಪ್ರಭು.
ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರಕ್ಕೆ ಕಾರಣ ಆಗ್ತಿದೆ ಅಂತ ಅರ್ಥ ಆಯಿತು ಹಾಗಾದರೆ. ಯಾಕಂದರೆ ಈ ಭಾಳ ಗಂಭೀರವಾದಂಥ ಒಂದು ಆರೋಪ ಸಿ ಎಂ ವಿರುದ್ಧ ಈಗ ಕೇಳಿ ಬಂದಿರೋದು, ಅದರಲ್ಲೂ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡುವಂಥದ್ದು, ಅಂದರೆ ಗ್ಯಾರಂಟಿಗಳ ಬಗ್ಗೆ ಗುಣಗಾನ ಮಾಡಲಾಗ್ತಾ ಇತ್ತು. ಬಟ್ ಈ ಒಂದು ಹಗರಣದಿಂದಾಗಿ ಒಂದು ರೀತಿ ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ಅನುಭವಿಸುವಂತಾಗ್ತಾ ಇದೆ ಅಂತ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ.
ಹೌದೌದು, ಯಾಕಂದ್ರೆ ಈ ಹಿಂದಿನ ಕೇಸ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಯಡಿಯೂರಪ್ಪನವರ ಕೇಸ್ನಲ್ಲಿ ಅವರ ಬಿಜೆಪಿ ಹೈಕಮಾಂಡ್ ಏನಿದೆ ಅವ್ರ ಬೆನ್ನಿಗೆ ನಿಂತಿರ್ಲಿಲ್ಲ. ಹೀಗಾಗಿನೇ ಲೋಕಾಯುಕ್ತರು ತಕ್ಷಣವೇ ಅವರನ್ನ ಅರೆಸ್ಟ್ ಮಾಡ್ಕೊಂಡೋದ್ರು. ಆದ್ರೆ ಈ ಕೇಸ್ನಲ್ಲಿ ಹಂಗಲ್ಲ, siddaramaiah ಪರವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಿಂತಿದೆ. ಆಗಾಗ ಸುರ್ಜೇವಾಲಾ ಇರ್ಬೋದು, ಅದೇ ರೀತಿಯಾಗಿ ಕೆ ಸಿ ವೇಣುಗೋಪಾಲ್ ಅವರು ಕಾಲ್ ಮಾಡಿ ಮಾತನಾಡ್ತಾರೆ, ಅವರನ್ನ ಭೇಟಿ ಮಾಡ್ತಾರೆ, ನಾವು ನಿಮ್ಮ ಬೆನ್ನಿಗೆ ನಿಂತಿದ್ದೇವೆ, ನೀವು ಕಾನೂನಾತ್ಮಕ ಹೋರಾಟವನ್ನ ಮಾಡಿ, ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳ್ತಿದ್ದಾರೆ. ರಾಜ್ಯ ಸಚಿವ ಸಂಪುಟ ಕೂಡ ಅವ್ರ ಜೊತೆಗಿದೆ. ಹೀಗಾಗಿ ಹೈಕಮಾಂಡ್ ನಾಯಕರು ಕೂಡ ಇವರ ಬೆನ್ನಿಗೆ ಸ್ಟ್ರಾಂಗ್ ಆಗಿ ನಿಲ್ತಾ ಇರೋದ್ರಿಂದ ಇವರಿಗೆ ರಾಜೀನಾಮೆ ಕೊಡಿ ಅಂತ ಯಾವುದೇ ರೀತಿ ಸೂಚನೆ ಕೊಡದೆ, ನೀವು ರಾಜೀನಾಮೆ ಕೊಡಬೇಡಿ, ನಾವು ನಿಮ್ಮ ಜೊತೆಗಿರ್ತೇವೆ, ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು ಕೂಡ ಕಾನೂನಾತ್ಮಕ ಹೋರಾಟದಲ್ಲಿ ನಾವು ಇರ್ತೇವೆ ಅಂತ ಇವ್ರಿಗೆ ಬೆಂಬಲವನ್ನ ಹೈಕಮಾಂಡ್ ಕೊಡ್ತಾ ಇರೋದ್ರಿಂದ ಇವತ್ತು ಪ್ರಧಾನಿ ಮೋದಿ ಅವರು ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ವಿರುದ್ಧ ಕೂಡ ಇದೇ ರೀತಿಯಾಗಿ ವಾಗ್ದಾಳಿ ಮಾಡಿದ್ದಾರೆ.
ಓಕೆ, Thank you ತಮ್ಮೆಲ್ಲ ಮಾಹಿತಿಗಾಗಿ.